ನೋಡಿ ಫ್ರೆಂಡ್ಸ್, ಹಬ್ಬದ ವೈಬ್ಸ್ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ.
ನಮ್ಮನೆ ಮಹಾಲಕ್ಷ್ಮಿ ಅಂತ.
ನಮ್ಗೆ ಯಾರು ಮಾಡಲ್ಲ. ಏನಾಯ್ತು? ಸಾಕಾಯ್ತು. ಯಾಕೆ? Hi friends, good morning, welcome to my channel. ನಾನು ನಿಮ್ಮ Renugowda. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಹಬ್ಬದ ಬ್ಲಾಗ್ ಮಾಡ್ತಾಯಿದ್ದೀನಿ.
ಯಾವಾಗ ಬರ್ತೀರಾ?
ನೆಕ್ಸ್ಟ್ ಇಯರು ಉತ್ತರ ಮಳೆ ಹಬ್ಬಕ್ಕೆ ಬರ್ತೀನಿ.
ಏ, ಲವ್ ಮಾಡ್ತೀವಿ.
ಯಾಕೆ?
ಏನಕ್ಕೆ?
ಏನಕ್ಕೆ? ಆಯ್ತಲ್ಲ ಬಂದಿದ್ದು.
ನಾವು ಹಂಗೆ ಮಾಡ್ತೀವಾ?
ಇವಾಗ ಕರೆದ್ರಿ ನೀವು ಬಂದೆ, ಈಗ ನೆಕ್ಸ್ಟ್ ಇಯರ್ ಬರ್ತೀನಿ.
ಮತ್ತೆ ಮುಂದಿನವರು ಕರಿತೀವಿ, ಬರ್ರಿ.
ಓ, ಇಲ್ಲೇ ಇದ್ಬಿಡ್ತೀನಿ. ಮೇಲ್ಗಡೆ ರೂಮ್ ಹೆಂಗಿದ್ರು ಖಾಲಿ ಐತೆ ನಂದು.
ಹ್ಞೂ, ಆಯ್ತು.
ಹಾಂ.
ಅಷ್ಟೇ ಅಷ್ಟೇ ಅಷ್ಟೇ.
ಇಲ್ಲಿ ತಂಬಿಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಒಂದು ಅರ್ಧ ಕೆಜಿ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ್ದಾರೆ. ಅದು ಬೇಯ್ತಾ ಇರುವಾಗ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ. ಏನೇನು ಹಾಕಿದ್ದಾರೆ ಇಲ್ಲಿ ಅಂದರೆ, ಒಂದು ಅರ್ಧ ಕೆಜಿ ಅಕ್ಕಿನ ಹುರ್ಕೊಂಡು ಅದನ್ನು ಪೌಡ್ರು ಮಾಡ್ಕೊಂಡಿದ್ದಾರೆ, ಅಂದರೆ ಬೀಸ್ಕೊಂಡಿದ್ದಾರೆ ಬೀಸಕಲ್ಲಲ್ಲಿ. ಮತ್ತು ಅರ್ಧ ಕೆಜಿ ಹುರ್ಗಡ್ಲೆ, ಅದೇನು ಹುರ್ಕೊಳ್ಳೋದು ಬೇಡ, ಹಾಗೆ ಬೀಸ್ಕೊಂಡಿದ್ದಾರೆ. ನೆಕ್ಸ್ಟು ಒಂದು 100 ಗ್ರಾಮ್ ಕಡಲೆ ಬೀಜ, ಅದನ್ನು ಹುರ್ಕೊಂಡಿದ್ದಾರೆ. ಒಂದೆರಡು ಕೊಬ್ಬರಿ ಮತ್ತು ಸ್ವಲ್ಪ ಒಂದು 100 ಗ್ರಾಮ್ ಎಳ್ಳು, ಅದನ್ನು ಹುರ್ಕೊಂಡಿದ್ದಾರೆ. ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ವರ್ಷಕ್ಕೆ ಎಷ್ಟು ಸತಿ ಮಾಡ್ತೀರಾ ತಂಬಿಟ್ಟು?
ವರ್ಷಕ್ಕೆ 4 ಸತಿ ಆಯ್ತದೆ.
ತಂಬಿಟ್ಟನಾ?
ಹ್ಞೂ.
ಏನೇನಕ್ಕೆ ಮಾಡ್ತೀರಾ?
ಏನೇನಕ್ಕೆಂದ ನಮ್ಮ ಬಂದಮ್ಮನ ಹಬ್ಬ ಅಂತ ಮಾಡ್ತೀವಿ, ಮಾರಮ್ಮನ ಹಬ್ಬ, ಉತ್ತರಮೇಳೆ ಹಬ್ಬ, ಆಮೇಲೆ ಊರಿಗೆ ಹೋಗ್ತೀವಿ, ಊರಲ್ಲಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ನಮ್ಮನೆ ದೇವ್ರಿಗೆ ಅಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ.
4 ಸತಿ ಮಾಡ್ತೀವಿ.
ಇವಾಗೆಲ್ಲ ಕ್ಲೀನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಪಾನಕ ಹಾಕ್ಕೊತಾರೆ. ಅದ್ರ ಪಾನಕದಲ್ಲಿ ಅಂದರೆ ಬೆಲ್ಲದ ನೀರಲ್ಲಿ ಏನಾದ್ರು ಗಲೀಜು ಇರುತ್ತಲ್ವಾ, ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಸೋಸ್ಕೊಂಡು ತೊಗೊತಾರೆ. ಅದು ನೋಡ್ಕೊಬೇಕು, ಎಳೆ ಪಾಕ ಬರಬೇಕು. ತೀರಾ ಬೆಂದಿಲ್ಲ ಅಂದರೂ ಚೆನ್ನಾಗಿರಲ್ಲ ತಂಬಿಟ್ಟು, ಹದವಾಗಿ ಬೇಯಿಸ್ಬೇಕು. ಮತ್ತು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಮಿತ್ಕೊಬೇಕು. ಮಿದಿಯೋದು ತುಂಬ ಇಂಪಾರ್ಟೆಂಟು, ಜಾಸ್ತಿ ಆಗಿಬಿಟ್ರೆ ತೆಳ್ಳಗಾಗುತ್ತೆ. ನೋಡ್ಕೊಂಡು ಮಿತ್ಕೊಬೇಕು. ನೋಡಿ ಇವಾಗ ಈ ಥರ ಶೇಪಲ್ಲಿ ಮಿತ್ಕೊತಾ ಇದ್ದಾರೆ ಕ್ಲೀನಾಗೆ, ನೋಡ್ಬೋದು ನೀವು. ಇವತ್ತಿನ ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಲೈಟಾಗಿರಲಿ ಅಂದ್ಬಿಟ್ಟು ಈ ಥರ ಕಾಳ್ದು ಇದು ಮಾಡಿಕೊಟ್ಟಿದ್ರು.
ನೋಡಿ ಫ್ರೆಂಡ್ಸ್, ಹಬ್ಬದ ವೈಬ್ಸ್ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ. ಹೂವು ಒಂದು ಮುಡ್ಕೊಂಡಿಲ್ಲ ಇನ್ನೂ ಹೂವು ಮುಡ್ಕೊಂಡಿಲ್ಲ ಅಲ್ಲೇ ನೀನು.
ನೋಡಿ ಫ್ರೆಂಡ್ಸ್, ಇವರು ನಮ್ಮನೆ ಮಹಾಲಕ್ಷ್ಮಿ ಅಂತ. ಯಾರು ಮಾತಾಡಿ.
ಹೂವು ಎಲ್ಲ ಮುಟ್ಕೊಂಡು ರೆಡಿಯಾಗಿದ್ದೀನಿ, ಅವಳು ಇನ್ನೂ ಹೂವು ಮುಟ್ಕೊಂಡಿಲ್ಲ.
ಇವಾಗ ದೇವ್ರ ಪೂಜೆ ಮಾಡೋಣ ಅಂದ್ಕೊಂಡು ಬಂದೆ. ಅಷ್ಟೊತ್ತಿಗೆ ಅಮ್ಮ ಆಲೆ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿದರು. ಇನ್ನು ತಂಬಿಟ್ಟು ಆ ಕಿಚನಲ್ಲೆಲ್ಲ ಇಟ್ಟರೆ ಮುಟ್ಟು ತಟ್ಟು ಆಗುತ್ತೆ ಅಂದ್ಬಿಟ್ಟು ಇಲ್ಲೇ ದೇವ್ರ ಮನೇಲಿ ಇಟ್ಟಿದ್ರು. ನಾನು ಪೂಜೆ ಎಲ್ಲ ಮುಗಿಸಿ ಆಗಿದ್ವಿ. ಇನ್ನು ಎಲ್ಲ ಆರತಿಗಳೆಲ್ಲ ಬರ್ತವೆ, ಇನ್ನು ತಮಟೆ ಹೊಡ್ಕೊಂಡು ಕರ್ಕೊಂಬರ್ತಾರೆ ಮೇಲಿಂದ. ನಮ್ಮದು ಸ್ವಲ್ಪ ಡೌನಲ್ಲಿದೆ ಊರಲ್ಲಿ ಮನೆ, ಹಂಗಾಗಿ ಅವರೆಲ್ಲ ಬರೋವರೆಗೂ ನಾವೆಲ್ಲ ರೆಡಿ ಮಾಡ್ಕೊಳ್ಳೋಕೆ ಟೈಮ್ ಸಿಕ್ಕಿತ್ತು. ಹಂಗಾಗಿ ಎಲ್ಲ ಬೇಗ ಬೇಗ ರೆಡಿ ಆದ್ವಿ. ನೋಡಿ ಎಲ್ಲ ರೆಡಿ ಮಾಡಿಕೊಂಡು ಈಗ ಆಚೆ ಬಂದ್ವಿ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಮುಂದೆ ಹೋಗ್ತಾ ಇದ್ದೀವಿ. ಅಂದರೆ ಮುಂದೆ ಟಮಟೆ ಹೋಗುತ್ತೆ, ಅದರಿಂದ ನಾವೆಲ್ಲ ಹೋಗ್ತಾ ಇದ್ದೀವಿ. ಇದು ಊರ ಆಚೆ ಒಂದು ಹಳ್ಳಿಕಟ್ಟೆ ಅಂತ ಬರುತ್ತೆ. ಅಲ್ಲಿ ಏನೋ ಒಂದು ಆಕೃತಿ ಬರೀತಾರೆ ಬೂದಿಲಿ. ಆ ಬೂದಿ ಮೇಲೇ ಮರಿ ಕಟ್ ಮಾಡೋದು. ಆ ಬೂದಿನ ಮತ್ತೆ ತೊಗೊಂಡೋಗಿ ಎಲ್ಲರ ಗದ್ದೆಗಳಲ್ಲೂ ಹಾಕ್ತಾರೆ. ಗದ್ದೆಗಳಿಗೆ ತೋಟಗಳಿಗೆ ಹಾಕಿದ್ರೆ ಒಳ್ಳೇದು ಅಂದ್ಬಿಟ್ಟು ಆ ಥರ ಹಾಕ್ತಾರೆ. ಮತ್ತು ಇವಾಗ ಎಲ್ಲರಿಗೂ ತೀರ್ಥ ಎಲ್ಲ ಹಾಕಿ, ಮತ್ತು ಅದು ಕುರಿಗೂ ತೀರ್ಥ ಎಲ್ಲ ಹಾಕಿದ್ರು. ಅದೇನೋ ಒದರುತ್ತಾನೆ ಇರಲಿಲ್ಲ ತಲೆನ, ಫೈನಲಿ ಒದರುತ್ತು. ಇವಾಗ ಕಟ್ ಮಾಡ್ತಾ ಇದ್ದಾರೆ. ಇವಾಗ ಮರಿಯೆಲ್ಲ ಕಟ್ ಮಾಡಿಬಿಟ್ಟು ಹೊರಟ್ವಿ ಎಲ್ಲರೂ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರ ಇದೆ ತೋಟ. ಅಲ್ಲಿ ತೋಟದ ಹತ್ರ ಮಾಡೋದು ಮಾರಿಯಮ್ಮ ಹಬ್ಬ ಅಂತ ಇದು. ಸ್ವಲ್ಪ ಬಿಸಿಲು ಬೇರೆ ಇತ್ತು, ಖಾಲಿ ಸ್ಲಿಪ್ಪರು ಹಾಕಂಗಿಲ್ಲ, ಯಾಕಂದರೆ ಆರತಿ ಎತ್ಕೊಂಡಿದ್ವಲ್ಲ ಹಂಗಾಗಿ. ಅದಕ್ಕೆ ಎಲ್ಲರೂ ಬೇಗ ಬೇಗ ಹೋಗ್ತಾಯಿದ್ರು.
ಏನಂತ?
ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ಸಾಕು.
ಹಾ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆಮೇಲೆ ಮಾಡ್ತಾ ಮಾಡಿ.
ಹಿಂಗೆ ಎಲ್ಲ ಚೆನ್ನಾಗಿ ಹೇಳ್ತೀವಿ ಬಿಡು.
ಇನ್ನು ನಮ್ಮೂರಲ್ಲಿ ಕೆಲವರು ಹೊಸ ಸೊಸೆದಿರಿಗೆ ನಾನು ಯಾರು ಏನು ಅನ್ನೋದು ಗೊತ್ತಿಲ್ಲ. ನನ್ನ ತಮ್ಮ ಗೊತ್ತಿರ್ತಾನಲ್ವ, ಅದಕ್ಕೆ ಅವರೆಲ್ಲ ತೋರಿಸ್ತಾಯಿದ್ರು ಇವರೇ ಅವ್ರ ಅಕ್ಕ ಅಂತ ಹೇಳಿ. ಇನ್ನು ನೋಡ್ತಾ ಇರ್ಬೋದು, ನಾವು ಇಲ್ಲೇ ಪೂಜೆ ಮಾಡೋದು. ಇಲ್ಲಿ ಬಂದು ಎಲ್ಲರೂ ಆರತಿ ಎತ್ಕೊಂಡು ಮೂರು ಪ್ರದಕ್ಷಿಣೆ ಮಾಡ್ತಾರೆ. ಪ್ರದಕ್ಷಿಣೆ ಮಾಡಿ ಆಮೇಲೆ ಎಲ್ಲರೂ ಲೈನಾಗಿ ಕುತ್ಕೊತೀವಿ. ಆಮೇಲೆಲ್ಲ ಪೂಜೆ ಶುರುವಾಗೋದು.
ಯಾಕೆ ಮುಖ ಹಂಗಿಟ್ಕೊಂಡಿದ್ಯಾ? ಏನಾಯ್ತು? ಸಾಕಾಯ್ತಾ?
ಏನಾಯ್ತು?
ಸಾಕಾಯ್ತು.
ಯಾಕೆ?
ಅಯ್ಯೋ, ಆ ಮನೆಯಿಂದ ತೋಟ ತನಕ ಹೊತ್ಕೊಂಡ್ಬರ್ಬೇಕು, ಯಾರ ಕೈಯಲ್ಲಿ ಆಗುತ್ತೆ ಹೇಳಿ?
ದೇವ್ರೆ ಮಾಡಕ್ಕೆ ಇದು ಹಾಗನ್ಬಾರ್ದು.
ಎಲ್ಲರೂ ತೊಗೊಂಬಂದಿದ್ದ ಪೂಜೆ ಸಾಮಾನೆಲ್ಲ ಎತ್ಕೊಂಡು ಪೂಜೆ ಮಾಡಿದ್ರು ಒಂದು ನಾಲ್ಕು ಜನ ದೊಡ್ಡ ದೊಡ್ಡವರು, ಹಿರಿಯರು, ಗಂಡಸರು. ಇವಾಗ ಲಾಸ್ಟಿಗೆ ನಾವುಗಳು ಹೋಗಿ ಪೂಜೆ ಮಾಡ್ಕೋಬೋದು. ಅದಕ್ಕೆ ನಾವು ಹೋಗಿ ಪೂಜೆ ಮಾಡ್ತಾಯಿದ್ವಿ. ಮತ್ತು ಇಲ್ಲಿ ತಣ್ಣಗೆ ಅಂದ್ಬಿಟ್ಟು ಮೊಸರನ್ನ ಇಡ್ತಾರೆ ಅಲ್ಲಿ ಪೂಜೆಗೆ, ಅದು ಶ್ರೇಷ್ಠ. ಎಲ್ಲರೂ ತೊಗೊಂಡೋಗ್ತಾರೆ ಮೊಸರನ್ನ, ನಾವು ತೊಗೊಂಡೋಗಿದ್ವಿ. ಅದೆಲ್ಲ ಒಂದು ಕಡೆ ಹಾಕಿರ್ತಾರೆ, ಅಂದರೆ ಅಲ್ಲಿ ಇಟ್ಟಿರ್ತಾರೆ. ಆವಾಗ ನಮ್ಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ತಿನ್ಬೋದು. ಕೆಲವರು ಪ್ರಸಾದ ಅಂದ್ಬಿಟ್ಟು ಮನೆಗೂ ತೊಗೊಂಡೋಗ್ತಾರೆ. ನಾವು ಮೊಸರನ್ನ ಎತ್ಕೊಂಡು ತಿಂದ್ಬಿಟ್ಟು ಈಗ ಎಲ್ಲರೂ ಲೇಡೀಸ್ದೆಲ್ಲ ಪೂಜೆ ಎಲ್ಲ ಮುಗೀತಾ ಇದೆ. ಇವ್ರದ್ದೆಲ್ಲ ಪೂಜೆ ಆದಮೇಲೆ ಇನ್ನು ಮರಿ ಕಡೆಗೆ ರೆಡಿ ಮಾಡ್ಕೊತಾರೆ. ಮರಿ ಎಲ್ಲ ಕಡಿದು ಆಮೇಲೆ ಕೋಳಿಗಳನ್ನ ಕಟ್ ಮಾಡ್ತಾರೆ. ನಮ್ಮನೇಲೂ ಜೋಡಿ ಕೋಳಿ ತೊಗೊಂಡೋಗಿ ಕಟ್ ಮಾಡಿಸಿದ್ವಿ.
ನಮ್ಗೆ ಯಾರು ಮಾಡಲ್ಲ.
ನಮ್ಮೂರಲ್ಲಿ ಎರಡು ಕಡೆ ಮಾರಮ್ಮನ ದೇವಸ್ಥಾನ ಇದೆ. ಇಲ್ಲೊಂದು, ಅಂದರೆ ಇದು ಮುಂಚೆಯಿಂದನೂ ಇದೆ ತುಂಬ ವರ್ಷಗಳಿಂದ. ಆಮೇಲೆ ಊರೊಳಗಡೆ ಒಂದು ದೇವಸ್ಥಾನ ಇದೆ. ಈ ದೇವರಿಗೆ ಹಬ್ಬ ಮಾಡೋದು ಮಳೆ ಟೈಮಲ್ಲಿ, ಅಂದರೆ ಉತ್ತರ ಮಳೆ ಟೈಮಲ್ಲಿ. ಅದಕ್ಕೆ ಉತ್ತರ ಮಳೆ ಹಬ್ಬ, ಉತ್ತರ ಮಳೆ ಹಬ್ಬ ಅಂತ ಎಲ್ಲರೂ ಹೇಳ್ತಾರೆ. ಇನ್ನು ಅದು ಮಾಡೋದು ಆ ಹಬ್ಬನ ಫೆಬ್ರವರಿ ಟೈಮಲ್ಲಿ ಮಾಡ್ತಾರೆ. ಹಾಗಾಗಿ ಆ ಟೈಮಲ್ಲಿ ಬರೋಕ್ಕೆ ಕಷ್ಟ ಆಗುತ್ತೆ, ಮಕ್ಳಿಗೆ ಎಕ್ಸಾಮ್ ಇರುತ್ತೆ. ಅದಕ್ಕೆ ನಾನು ಈ ಟೈಮಲ್ಲಿ ಬಂದೆ. ಅಮ್ಮ ಇದಕ್ಕಾದ್ರೂ ಬಾ ಅಂತ ಕರಿತಾಯಿದ್ರು, ಅದಕ್ಕೆ ಇಲ್ಲಿಗೆ ಬಂದೆ. ಇನ್ನು ಅಲ್ಲಿಗೆ ಹೋಗೋಕೆ ಕಷ್ಟ ಆಗುತ್ತೆ, ಫೆಬ್ರವರಿ ಟೈಮಲ್ಲೆಲ್ಲ ಬರೋಕ್ಕಾಗೋದಿಲ್ಲ ನನಗೆ. ಮತ್ತು ತುಂಬ ಬಿಸಿಲು ಕೂಡ ಇರುತ್ತೆ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲೇ ನಿಯರ್ ಬೈ ಚೌಡೇಶ್ವರಿ ದೇವಸ್ಥಾನ ಇತ್ತು, ಅಲ್ಲಿಗೂ ಪೂಜೆ ಸಾಮಾನು ತೊಗೊಂಡೋಗಿದ್ವಿ. ಅಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಏನೇ ಹೇಳಿ ಹಳ್ಳಿ ವಾತಾವರಣನೇ ಚಂದ, ಅಲ್ಲಿದ್ದರೆ ಬರೋಕ್ಕೆ ಮನಸ್ಸಾಗಲ್ಲ ಈ ಕಡೆ.
ಲೈಕ್ ಮಾಡ್ತೀವಿ, ಶೇರ್ ಮಾಡ್ತೀವಿ, ಕಮೆಂಟ್ ಮಾಡ್ತೀವಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೋತೀವಿ.
ಮಾಡಿ.
ನೀವು ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ಸ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮೇಡಮ್ ಒಂದು ಹೈಟೆಕ್ ತಗೊಂಡವ್ರೆ ನಿನ್ನೆ.
ವಿಡಿಯೋ
ಅಯ್ಯೋ, ಚಿಕನ್ ಫ್ರೈ, ಮಟನ್ ಸಾಂಬಾರ್,
ನಾನ್ ಮಾಡಿ ಚಿಕನ್ ಫ್ರೈ ಚೆನ್ನಾಗಿತ್ತು.
ನನ್ನ ಬಗ್ಗೆ
ಸೂಪರ್ ಆಗಿತ್ತು.
ಮಟನ್ ಫ್ರೈ.
ಅಲ್ಲೇ ಇರ್ತೀರ ನೋಡಿ,
ಕಬಾಬ್ ಹಂಗೆ ಚಟ ಪಟ ಚಟ ಪಟ.
ಅವಳು ತಿಂದೇ ಇಲ್ಲ, ಹೆಂಗೆ ಹೇಳ್ತಾರೆ?
ಕಾನ್ಫಿಡೆಂಟು ನಿಮ್ಮ ಮೇಲೆ.
ನಿನ್ ಮೇಲೆ.
ನೀವೆಲ್ಲ ಅಡುಗೆ ರೆಸಿಪೀಸ್ ಚೆನ್ನಾಗಿ ಮಾಡ್ತೀರಂತಲ್ಲ.
ಯಾರು ಹೇಳಿದ್ದು?
ಇವಾಗ ಕೇಶು ನುಗ್ಗೆಕಾಯಿ ಸಾರು ಹೇಳ್ತಿರ್ತಾನೆ ಯಾವಾಗ.
ಅವಳೇ ಮಾಡಿದ್ದು ಹೇಳ್ತಾನೆ.
ಬರೀ ಸ್ಮೈಲ್ ಮಾಡೋದಲ್ಲ, ಏನಾದ್ರು ಮಾತಾಡು.
ಅಲ್ಲ, ಸಂಚುಗೆ ಯಾವ ಮೊಬೈಲ್ ಕೊಡಿಸ್ತಾರದು?
ಮೋಟೋ.
ಇವ್ರ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ನಮ್ಮನ್ನೆಲ್ಲರೂ ನೋಡಿದ್ರೆ ಕಮೆಂಟಲ್ಲಿ ಹಾಕಿ ನೋಡಿದೀವಿ ಅಂತ.
ಇವ್ರದ್ದು ಇವಾಗ ಮದ್ವೆ, ಇವ್ರದ್ದು ಮದ್ವೆ ಇದೆ, ಅವ್ರದ್ದು ಮದ್ವೆ ಇದೆ.
ಅಯ್ಯೋ,
ಬೇಕು ಅಂದ್ರೆ ಇನ್ವಿಟೇಷನ್ ಕಾರ್ಡ್ ಕಳಿಸ್ತೀನಿ, ಬಂದ್ಬಿಡಿ ಎಲ್ಲರೂ ಮದುವೆಗೆ. ಅವ್ರು ನನಗೆ ಕಳಿಸಿದ್ರೆ ಮಾತ್ರ ನಿಮಗೆ ಕಳಿಸ್ತೀನಿ.
ಶಾಣ ಇವಾಗ ಮುಂದೆ ಬಂದ್ಬಿಟ್ಟು ಆಹಾ ನನ್ನ ಮದ್ವೆ ಅಂತ ಏನು.
ಮಂಜುನಾಥ್ ಅನ್ನೋರು ಇವ್ರನ್ನ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದಾರೆ.
ಮಂಜುನಾಥ್ ಅಲಿಯಾಸ್ ನಾತು ಬೇಬಿ.
ಯೂಟ್ಯೂಬ್
ಆ ಕಡೆ ತೋರಿಸಿ ಇವಾಗ.
ಇದು ಇವ್ರ ಹಸ್ಬೆಂಡ್ ಹೆಸರು ಗೊತ್ತಿಲ್ಲ.
ಫುಲ್ ನೇಮ್ ಏನು?
ಕಾಂತರಾಜು.
Kantharaju alias Kantu baby.
ಹೇಳ್ತೀನಿ ಯಾವ ವಿಡಿಯೋ ಮಾಡೋದು.
I like it Kantha, I like it.
ಅವರು ತುಂಬಾ ನಾಚ್ಕೊಂಡ್ ಮುಖ ಎಲ್ಲ ರೆಡ್ ಆಗ್ತಾ ಇದೆ. ಅದಿರುತ್ತೆ ಕಾಮನ್, ಏನು ಮಾಡಕ್ಕಾಗಲ್ಲ. ನೋಡಿ, ಇವ್ರಿಗೆ ಯಾವ ನಾಚಿಕೆ ಪಾಚಿಕೆ ಎಲ್ಲ ಇಲ್ವೇ ಇಲ್ಲ.
ಏನೋ ಮೂರು ಬಿಟ್ಟವರು ಊರಿಗೆ ದೊಡ್ಡವರು.
ಅವ್ರು ಅವ್ರಿಗೆ ಕಡ್ರಿ ಹೇಳ್ತಿದ್ದು.
ನಿನಗೆ
ನಮಗೆ ಹೇಳಿದ್ದಮ್ಮ.
ಶ್ರೇ ಇನ್ನೂ ಇವಳು ನಾಚ್ಕೋತಾ ಇಲ್ಲ.
ಅವಳು ಮೊಬೈಲ್ ತಿನ್ನೋದ್ರಲ್ಲಿ ಬಿಸಿ ಇದ್ದಾಳೆ.
ಅಲ್ಲ ಅಲ್ಲ, ಇವಳು ಯಾಕೆ ನಾಚ್ಕೋತಿಲ್ಲ ಇನ್ನೂ ಗೊತ್ತಿಲ್ಲ.
ಅವ್ರಿಗೆ ನಾತು ಬೇಬಿ
ಅಯ್ಯೋ, ನಾನು ನೋಡ್ಲೇ ಇಲ್ಲ ಕಣೋ, ಅವ್ನು ಹೆಂಗಿದ್ದಾನೆ ಅಂತ ನಾನು ನೋಡ್ಲೇ ಇಲ್ಲ ಕಣೋ ಅಂತ.
ಅಕ್ಕ ಹೇಳಿಲ್ಲ ಅಂದ್ರೆ ಹೇಳಿಲ್ಲ ಅಂತ ಹೇಳೋದೇ ಆಯ್ತು. ನಾನು ನೋಡಿಲ್ಲ ಮತ್ತೆ ಅವನನ್ನ.
ಕ್ಯಾಮ್ರಾಮನ್ ಚಿತ್ರದುರ್ಗದ ಜೊತೆ ಶಿವಮೊಗ್ಗ.
ಶಿವಮೊಗ್ಗ ಬೆಂಗಳೂರು.
ಭದ್ರಾವತಿ ಕಡೆ, ಬೊಮ್ಮೇನಹಳ್ಳಿ,
ಬೆಂಗಳೂರು
ಯಾಕೆ
ಬೊಮ್ಮೇನಹಳ್ಳಿ ನಮ್ದು.
ಅಲ್ಲ, ಬೆಂಗಳೂರೆಲ್ಲ ನಾಗಮಂಗ್ಲದ ಬೆಳ್ಕೋದ್ ಮಂಟಿ ಕೊಪ್ಪಲು.
ಹ್ಮ್ ಅದೇ ಬಂಡಿ.
ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಇದ್ದಾರೆ.
ಕಾಣಿಸ್ತವನೆ ಅಂದ್ರೆ ಪೇಷಂಟ್. ಈ ಪೇಷಂಟ್ ನೋಡಕ್ಕೆ ಇವರೆಲ್ಲ ಬಂದಿದ್ದಾರೆ ಗೈಸ್.
ಇಲ್ಲಪ್ಪ.
ಇವರು ಲಾಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್.
ಲಾಕ್ ಸ್ಟಾರ್ಟ್ ಮಾಡಿದ್ರು.
ಅಯ್ಯೋ,
ಏನಿಲ್ಲ, ಅವ್ರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಅಕ್ಕ ತೋರ್ಸಕ್ಕ ನನ್ನ ಹತ್ರ ಕುಚ್ಚು ಅಂತ ತೋರ್ಸು.
ಇಲ್ಲಿ ನೋಡಿ.
ಹೊಸ ಬಿಸ್ನೆಸ್.
ಹಾ, ಯಾರಿಗಾರು ಬೇಬಿ ಕುಚ್ಚಾಕ್ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾರು ಗೊತ್ತಾ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಇವ್ರನ್ನ.
ನಾನೇ ಕಾಂಟ್ಯಾಕ್ಟ್ ಮಾಡಿ.
ಆಕ್ಚುಲಿ ನನಗೆ ಮೆಸೇಜ್ ಮಾಡಿ, ನಾನು ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ. ನೋಡಿ, ಇವ್ರದೇ ಸೀರೆ ಹೆಂಗ್ ಹಾಕಿದ್ದಾರೆ, ನಿಮ್ಮ ಅಭಿಪ್ರಾಯ ಹೇಳಿ.
ಸೂಪರ್ ಆಗಿ ಹಾಕಿದ್ದಾರೆ, ಹಾಕಿಸ್ಕೊಬೋದು.
ಓ, ಯಾವ್ದಾದ್ರು ಬೇಕು ಅಂದ್ರೆ ಹಾಕಿಸ್ಕೊಳ್ಳಿ.
ಯಾರು ಬೇಕು ಅಂದ್ರೆ ರೆಫರ್ ಮಾಡಿ.
ಹಾ, ರೆಫರ್ ಮಾಡಿ.
ರೆಫರ್ ಮಾಡಿ.
ಸೀನಿಯರ್ ಮುದ್ದೆ ಮಾಡ್ತಿದ್ದಾರೆ ಫ್ರೆಂಡ್ಸ್. ಯಾರು ಮುದ್ದೆ ಮಾಡಕ್ ಬರಿಲ್ಲ ಅಂದ್ರೆ
ಇದು ಏನು ತಿರುವಕ್ಕೆ ಬರಲ್ಲ ನನಗೆ. ನಾನು ತಿರುವತ್ ಸೌಟು ಅಲ್ಲಿ ನಾನ್ ವೆಜ್ ಇಟ್ಟಿದ್ದೀರ.
ಇನ್ನೂ ಹಿಟ್ಟಾಕ್ಬೇಕು ಮೇಡಮ್.
ಉಪ್ಪು ಖಾರ ಹಾಕೋದು ಅಂತಂದ್ರೆ
ಮುದ್ದೆ ಮಾಡ್ತಿದ್ದಾರೆ ನೋಡಿ. ಅವ್ರ ತುರುಬ್ ನೋಡಿ, ಹೂವು ನೋಡಿ,
ನೀವು ತಿರ್ಬೇಡ ನೋಡ್ಬಿಡಿ ಫ್ರೆಂಡ್ಸ್.
ನೋಡಿ ಮುದ್ದೆ ನೋಡಿ ಏನ್ ಸೂಪರಾಗಿ ಮಾಡ್ತಾ ಇದ್ದಾರೆ.
ಅಂಗಡಿಗೆ ಹೋಗಲ್ಲ ಇವ್ರು ನೋಡ್ರೆ.
ನಿಮಗೂ ಏನಾದರೂ ಬೇಕು ರೆಸಿಪಿ ಅಂದ್ರೆ ಕೇಳಿ ಕಲ್ತ್ಕೊಳ್ಳಿ.
ನನ್ನ ತಮ್ಮನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಅವರೆಲ್ಲ ಆಚೆ ಕುತ್ಕೊಂಡು ಮಾತಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಮುದ್ದೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮುದ್ದೆ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನನ್ನ ತಮ್ಮ TV ಬೇರೆ ಆನ್ ಮಾಡಿಬಿಟ್ಟಿದ್ದ, ಜೋರು ಜೋರಾಗಿ ಮಾತಾಡ್ತಾ ಇದ್ದ. ಅದಕ್ಕೆ ನಾವಿಬ್ಬರು ಬೈಕೋತಾ ಇದ್ವಿ, ಎಷ್ಟು ಡಿಸ್ಟರ್ಬ್ ಮಾಡ್ತಿದ್ದ ನೋಡು ಅಂತ.
ನಾನೊಬ್ಬಳೇ ಫ್ರೆಂಡ್ಸ್ ಅಕ್ಕ ಚೆನ್ನಾಗಿ ಸಪೋರ್ಟ್ ಮಾಡೋದ್ರಿಂದ ನಾನು ಬರ್ತಿದ್ದೀನ, ನಾನು ಒಬ್ಬಳೇ ಫ್ರೆಂಡ್ಸ್, ಇನ್ನೆಲ್ಲರೂ ಡಿಸ್ಟರ್ಬ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್, ನೀನು ಕರೆಕ್ಟಾಗಿ ಬರ್ತಾ
ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಒಂಚೂರು ಮೇಲೆ ಇಟ್ಕೋ. ಹಾಂ,
ಖುಷಿ ಕೈ ಹಾಕೋಣ.
ತಣ್ಣಗಾಗಬೇಕು ಇದಕ್ಕೆ.
ಹ್ಞೂ
ಇನ್ನು ಕಬಾಬ್ ಕರಿಬೇಕು.
ನಾವು ಹೋಗ್ಬಿಡಿ ಬೇಡ, ತಿನ್ನಕ್ಕೆ ಬರ್ತೀರಾ ಅಂತ ಕೇಳಿದೆ.
ಹೌದು, ನಾನು ಕರಿತೀನಿ ಬಿಡಿ, ನಂಗೆ ಬರುತ್ತೆ. ಸೀರಿಯಸ್ಲಿ, ನೀವು ಕುತ್ಕೊಂಡು ನೋಡಿ ಬೇಕಾರೆ.
ಮುದ್ದೆ ಎಷ್ಟು ಚೆನ್ನಾಗಾಯ್ತು ಮುದ್ದೆ.
ಅವ್ರ ಕಲರ್ಗೂ ಅವ್ರ ಕಲರ್ಗೂ ತುಂಬ ಡಿಫ್ರೆನ್ಸ್ ಇದೆ.
ಮುದ್ದೆ ಕಲರ್ಗೂ ನನ್ನ ಕಲರ್ಗ.
ಹೌದು. ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಅಲ್ಲ,
ಮಾಮೂಲಿ ಕಬಾಬ್. ನೋಡಿ, ಚಿಕನ್ ಫ್ರೈ ತುಂಬ ಟೇಸ್ಟಿಯಾಗಿ ಬಂದಿದೆ.
ನೆಕ್ಸ್ಟ್ ಲೆವೆಲ್ ಆಗಿದೆ.
ತುಂಬ ಇಷ್ಟಪಟ್ಟು ತಿಂದರು ಎಲ್ಲರೂ. ಟೇಸ್ಟ್ ಮಾಡಿದ್ದಾರೆ ಆಲ್ರೆಡಿ, ಬಟ್ ತುಂಬ ಚೆನ್ನಾಗಿದೆ ರೆಸಿಪಿ, ತುಂಬ ಚೆನ್ನಾಗಿದೆ. ಬೇಕು ಅಂದರೆ ಕೇಳಿ ಹೇಳ್ಕೊಡ್ತೀನಿ. ಇದು ಸಾಂಬಾರು.
ಮನೆಗೆ ಬರ್ತಾರೆ ಹೇಳ್ಕೊಡಕ್ಕೆ.
ಇದು ಅಷ್ಟೇ ಮಮ್ಮಿ ಮಾಡಿರೋದು.
ಒಂದು ನಲ್ಲಿ ಮೂಳೆ ಇಲ್ಲ.
ಒಂದು ನಲ್ಲಿ ಮುಳೆ ಇಲ್ಲ, ಇದು ಮಮ್ಮಿ ಮಾಡಿರೋದು. ತುಂಬ ಚೆನ್ನಾಗಿದೆ ಇದನ್ನು. ಆಲ್ರೆಡಿ ಅವ್ರ ಮಗ ಸಾಂಬಾರು ಬಿಟ್ಕೊಂಡು ಕುಡಿದ್ಬಿಟ್ರು. ಇಲ್ಲಿ ಕಬಾಬ್ ಮಾಡ್ತಾಯಿದ್ದೀವಿ. ಇವರೇ ರೆಸಿಪಿ ಮಾಡಿರೋದು ಕಬಾಬು.
ಇಲ್ಲ ಫ್ರೆಂಡ್ಸ್, ನಾನೇನು ಮಾಡಿಲ್ಲ, ನಾನು ಯಾರು ಕೇಳಬೇಡ್ರಿ.
ಮತ್ತು ಯಾರು ಮಾಡಿರೋದು? ಯಾರ್ಯಾವ್ದು ಯಾರ್ಯಾರು ಮಾಡಿರೋದು?
ಒನ್ ಅಂಡ್ ಓನ್ಲಿ ರೇಣು ಗೌಡ ಎಲ್ಲ ಅವರೇ ಮಾಡಿರೋದು.
ಇಲ್ಲ, ಸಾಂಬಾರು ನಾನು ಮಾಡಿಲ್ಲ, ನಮ್ಮ ಹೊಡಿತಾರೆ ಆಮೇಲೆ. ಸೂಪ್ ಸೂಪ್.
ಅದು ಒಂದ್ಬಿಟ್ಟಿನೆಲ್ಲ ಅವರೇ ಮಾಡಿರೋದು. ಮುದ್ದೆಯಿಂದ ಹಿಡಿದು ಅವರೇ ಮಾಡಿರೋದು.
ಇಲ್ಲ ಇಲ್ಲ, ಅವಳದು ಅಸಿಸ್ಟೆಂಟ್ ಇವರೇ.
ಕೊನೆಯಾಗ ಹಚ್ಚಬೇಕು.
ಚೆನ್ನಾಗೆಲ್ಲ ಅದಕ್ಕೆ ಹೆಲ್ಪ್ ಮಾಡಿ.
ಹೂ ಕಾಣ್ದೆ ನಂಗೆ ವಿಡಿಯೋ ಮಾಡಿ ಆಯ್ತಾ?
ಹಬ್ಬದ ಅಡುಗೆ ಎಲ್ಲ ಮಾಡಿದ್ದಾಯಿತು. ಇವಾಗೆಲ್ಲ ಜೊತೇಲಿ ಕುತ್ಕೊಂಡು ಊಟ ಮಾಡ್ಕೊಂಡ್ವಿ.
ಸೀರಿಯಲ್ ಅಂಕಲ್ ಇದು, ಸೀರಿಯಲ್ ಅಂಕಲ್. ಯಾವ್ಯಾವ ಸೀರಿಯಲ್ ನೋಡ್ತೀಯಾ?
ನಾನು ಆಸೆ ನೋಡ್ತೀನಿ, ಲಕ್ಷ್ಮೀ ಬಾರಮ್ಮ ಲಕ್ಷ್ಮೀ ಬಾರಮ್ಮ ನೋಡ್ತೀನಿ, ಭಾಗ್ಯಲಕ್ಷ್ಮಿ ನೋಡ್ತೀನಿ, ಆಮೇಲೆ ಇವಳು ಲಕ್ಷ್ಮೀ ನಿವಾಸ ನೋಡ್ತೀನಿ, ಆಮೇಲೆ ಇನ್ನೊಬ್ಳು ಯಾರೋ ಬಂದ್ರು ಶ್ರಾವಣಿ ಸುಬ್ರಹ್ಮಣ್ಯ ನೋಡ್ತೀನಿ.
ದೋಸೆ. ಯಾವ ಅವಳದ್ದೆ ಕೊಡ್ತೀರಾ ಸೀರಿಯಲ್ ನೀವು?
ಆ ಕಡೆ ಅಮ್ಮ ಈ ಕಡೆ ಹೆಂಡತಿ ಇದ್ರೆ ಇನ್ನೇನು ನೋಡೋಕ್ಕಾಗತ್ತೆ? ಸೀರಿಯಲ್ ನೋಡ್ಬೇಕು.
ಅವ್ರು ಅದೇ ಹಾಕದಾ?
ಗಂಡ್ಮಕ್ಳು ಫ್ರೀಡಮ್ ಹೋಗಿ ತುಂಬ ವರ್ಷಗಳಾಗ್ಬಿಟ್ಟಿದೆ.
ಇಲ್ಲಿ ನೋಡಿ, ನಮ್ಮ ಮನೆಯಿಂದ ಏನೇನು ತೊಗೊಂಡೋಗ್ತಾ ಇದ್ದೀನಿ. ನಾಟಿ ಕೋಳಿ ಮೊಟ್ಟೆ, ಹಬ್ಬದ ತಂಬಿಟ್ಟು, ಇದು ಒಬ್ಬಟ್ಟಿನ ಹೂರ್ಣ, ಇದು ಕರ್ಬೇವಿನ ಸೊಪ್ಪು. ಹಾಂ, ಇಲ್ಲೊಂದಿದೆ. ಇದು ತೆಂಗಿನಕಾಯಿ, ಅದು ಇದು ಇದೆ.
ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಒಂದು 4 ಗಂಟೆಗೆ ಎದ್ದು ಬೆಳಗಿನ ಜಾವ ರೆಡಿಯಾಗಿ ಸಿಗಂದೂರು ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿಂದ ನಾನು ಬೆಂಗಳೂರಿಗೆ ಹೋಗಿದ್ದು. ಇಲ್ಲೇನು ಅಷ್ಟೊಂದು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ, ಯಾಕಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ರಾತ್ರಿ ಮಲಗಿದ್ದು ಲೇಟ್ ಆಯಿತು, ಬೆಳಿಗ್ಗೆ ಎದ್ದಿದ್ದು ಬೇಗ ಎದ್ದೆ, ಹಂಗಾಗಿ ನಾನು ವೀಡಿಯೋಸ್ ಏನು ಮಾಡ್ಕೊಂಡಿಲ್ಲ. ಕೊನೆವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ.